ನಮಗೆ ನೋವಾಗ್ತದೆ ಬಹಳ.
ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಅಧಿಕಾರದಲ್ಲಿ ಬಂದಂತಹ ರಮೇಶ್ ಜಿಗಜಿಣಗಿ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ.
ಅಯ್ಯ, ನನ್ನ ರಾಜೀನಾಮೆ ಕೇಳೋ ತಾಕತ್ ಯಾರಿಗೂ ಇಲ್ಲ. ದಯವಿಟ್ಟು ಅದನ್ನು ಮಾತಾಡ್ಲಕ್ ಹೋಗ್ಬೇಡ್ರಿ. ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡಬೇಕು? ನನಗೇನು ಓಟ್ ಹಾಕ್ಯಾರ ಇವರು? ನಮಗೆ ನೋವಾಗ್ತದೆ ಬಹಳ.
ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಅಧಿಕಾರದಲ್ಲಿ ಬಂದಂತಹ ರಮೇಶ್ ಜಿಗಜಿಣಗಿ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ.
ಅಯ್ಯ, ನನ್ನ ರಾಜೀನಾಮೆ ಕೇಳೋ ತಾಕತ್ ಯಾರಿಗೂ ಇಲ್ಲ. ದಯವಿಟ್ಟು ಅದನ್ನು ಮಾತಾಡ್ಲಕ್ ಹೋಗ್ಬೇಡ್ರಿ. ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡಬೇಕು? ನನಗೇನು ಓಟ್ ಹಾಕ್ಯಾರ ಇವರು?
ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನ 100ಕ್ಕೆ 100 ನಾನು ಮಾಡ್ಕೋತೀನಿ. ನನಗೆ ಗೊತ್ತಿದೆ ಅಲ್ಲಿ ಏನಾಗಿದೆ ಅನ್ನೋದು.
ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನ 100ಕ್ಕೆ 100 ನಾನು ಮಾಡ್ಕೋತೀನಿ. ನನಗೆ ಗೊತ್ತಿದೆ ಅಲ್ಲಿ ಏನಾಗಿದೆ ಅನ್ನೋದು.
ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನ 100ಕ್ಕೆ 100 ನಾನು ಮಾಡ್ಕೋತೀನಿ. ನನಗೆ ಗೊತ್ತಿದೆ ಅಲ್ಲಿ ಏನಾಗಿದೆ ಅನ್ನೋದು.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ 7 ಬಾರಿ ಹೇಳಿ ಅವರು ಹೆಸರು ತಗೊಳ್ಳೋ ಬದಲು ದೇವರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅನ್ನುವ ಪದ ಬಳಕೆಯನ್ನ ಇದು ಯಾವ ರೀತಿ ನೀವು ಸಮರ್ಥಿಸ್ಕೊತೀರಿ?
ನೋಡ್ರಿ, ಅವರು ಹೇಳಿರ್ಬೋದು, ಆದ್ರೆ ಆಕ್ಚುಲಿ ಹೇಳಿದ್ದೇನದ ಒಂದ್ ಸ್ವಲ್ಪ ನೋಡ್ರಿ. ಅಲ್ಲಿ ಪಾರ್ಲಿಮೆಂಟ್ ಅದ, ಅದು ಬಹಳ ಸ್ಪಷ್ಟ ಆಗಿ ಹೇಳಾರ. ಆದ್ರೆ ಇವ್ರು ಅದನ್ನ ತಿರುಚಿ ಹೇಳ್ತಕ್ಕಂಥ ಪ್ರಯಾಸ ಮಾಡಿದ್ರ ಅಷ್ಟೇ. ಆದ್ರೆ ಅವ್ರೇನು ಅಮಿತ್ ಶಾ ಅವ್ರಿಗೆ ಗೊತ್ತಿಲ್ಲ, ಬಾಬಾ ಸಾಹೇಬ್ರು ಯಾರು, ಬಾಬಾ ಸಾಹೇಬ್ರ ಬಗ್ಗೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಅವ್ರು ಸಂಪೂರ್ಣ ಗೌರವ ಇಟ್ಕೊಂಡು ಮಾತಾಡಾರ. ಆದ್ರೆ ಇವರು ತಿರ್ಚಾರ ಅದನ್ನ. ನಾವು ಇದ್ದವರಲ್ಲಿ ಅಲ್ಲಿ ಎಲ್ಲ ಪಾಪ ಅವತ್ತು ಅಲ್ಲಿ ಇದರಲ್ಲಿ ರಾಜ್ಯಸಭಾದಲ್ಲಿ ಅವ್ರ ಸ್ಟೇಟ್ಮೆಂಟ್ ಆದ್ಮೇಲೆ ಸಾಯಂಕಾಲ 8 ಗಂಟೆಗೆ ಯಾರು ಅಂತಂದ್ರೆ ನಮ್ಮ PU Goyal ಮನೆಯಲ್ಲಿ ನಾನು ಒಬ್ಬ ಅಲ್ಲಿ ಇದ್ದಾಗ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ಕೇಳ್ಕೊಂಡಿದ್ದೆವು. ಆದ್ರೆ ಅದನ್ನೆಲ್ಲ ಕೇಳಿದ್ರೆ ಅದು ಅವಮಾನ ಮಾಡತಕ್ಕಂಥ ಹೇಳ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ. ಆದ್ರೆ ಇವ್ರು ಮಾಡ್ತಕ್ಕಂಥ ಕಾಂಗ್ರೆಸ್ಸಿನ ಒಳಸಂಚಿನಿಂದ ಈ ಕೆಲಸ ನಡೆದದ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾ ಹೇಳ್ತೀನಪ್ಪ.
ಸರ್, ಅಸಲಿಗೆ ಹೇಳಿದ್ದಾರೆ ಏನೋ, ತಿರುಚಿದ್ದಾರೆ ಏನು, ಎರಡು ಸ್ಪಷ್ಟಪಡಿಸಿ.
ನಾವ್ ಹೇಳ್ತೇವ
ಅಲ್ಲ, ಅಮಿತ್ ಶಾ ಅವರು
ಅಲ್ಲ, ಅಸಲಿಯಾಗಿ
ಅಲ್ಲ ರೀ, ಅಮಿತ್ ಶಾ ಅವರು ಹೇಳುದು ಏನು ನೋಡ್ರಿ, ತಾತ್ಪರ್ಯ
ಅಸಲಿಯಾಗಿ ಹೇಳಿರೋದೇನು,
ಸ್ವರ್ಗಕ್ಕೆ ಹೋಗ್ತಾರೆ
ಬೇರೆ ಇತ್ತದು,
ತಿರುಚಿರೋದೇನು?
ಅನ್ನುವಂಥ ಪದ.
ತಾತ್ಪರ್ಯ ಇದ್ದುದು ಬೇರೆ.
ಅಲ್ಲ, ತಾತ್ಪರ್ಯ ಅಲ್ಲ, ಪದಶಃ.
ಇಲ್ಲಪ್ಪ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದ್ರ ಬದ್ಲಿ ಅಥವಾ ಈ ರೀತಿ ನೀವು ಹೇಳ್ಬೇಕಿತ್ತು, ನಿಮಗೆ ಪುಣ್ಯ ಬರ್ತದ ಅಂತ ಹೇಳ್ಯಾರ ಅಂತ ಇವ್ರು ಹೇಳ್ತಾರ. ಹಂಗ ಹೇಳಿಲ್ಲ ಅದು. ಆದ್ರೆ ಅದನ್ನ ಹೇಳ್ಕೊಂಡ್ ಹೇಳ್ಕೊಂಡು ಇವ್ರು ಬಾಬಾ ಸಾಹೇಬ್ರಿಗೆ ಮಾಡಿದ್ದೇನು ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಹೇಳಿದ್ದಾರೆ ಅಷ್ಟೇ ವಿನ ಅದನ್ನ ತಿರುಚಿ ಇವರು ಅಮಿತ್ ಶಾ ಅವರು ದಲಿತರಿಗೆ ಅನ್ಯಾಯ ಮಾಡ್ಯಾರ, ಅಪಮಾನ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳ್ಯಾರಪ್ಪ. ಇದು ಬಹಳ ಸ್ಪಷ್ಟ ಆಗ್ಯದ ಇದು.
ನಾವು ಅವತ್ತು ರಾತ್ರಿ ನಮ್ಮ ಹತ್ರ ಬಂದಾಗ ನಾವು 5, 6, 8 ಜನ ಇದ್ದಾಗ ಪಿಯೂಷ್ ಗೋಯಲ್ ಮನೆಯಲ್ಲಿ ಅವತ್ತೇ ಸಾಯಂಕಾಲ 8 ಗಂಟೆಗೆ ಸೇರಿ ಇದನ್ನು ಚರ್ಚೆ ಮಾಡಿ ಅವರಾಗೆ ಸ್ಪಷ್ಟವಾಗಿ ಹೇಳ್ಯಾರ. ಆಮೇಲೆ ಅಲ್ಲಿ ಇವರಲ್ಲಿ ಯಾರೋ ಅಲ್ಲಿ ರಾಜ್ಯಸಭೆಯಲ್ಲಿ ಹೇಳಿರ್ತಕ್ಕಂಥ ಏನು ನಿಮ್ಮ ಇವು ಇರ್ತಾವಲ್ಲ ಟೇಪು ಮತ್ತೊಂದು, ಅದರಲ್ಲಿ ಯಾವುದೂ ಇಲ್ಲ ಅದು. ಆದ್ರೆ ಇವರು ಸೃಷ್ಟಿ ಮಾಡಿ ಅದನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ ಅನ್ನೋದು ಬಹಳ ಸ್ಪಷ್ಟ ಅದು.
ರಾಜ್ಯಸಭಾ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋ ಬದಲು ನೀವು ದೇವ್ರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತಕ್ಕಂಥ ಪದ ಸ್ಪಷ್ಟವಾಗಿ ಇದೆ.
ನೋಡ್ರಿ
ಅದನ್ನು ತಿರ್ಚೋದು ಹೇಗೆ ಅಂತ
ಸರಿ ನೋಡ್ರಿ, ಆಯ್ತು ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹಂಗೆ ಹೇಳಿಲ್ಲ ಅವರು. ನೀವು ಅದನ್ನ ಹೇಳ್ತೀರಿ, ಬಾಬಾ ಸಾಹೇಬ್ರ ಹೆಸರು ಹೇಳ್ತಿದ್ರಿ, ನೀವು ಹಿಂಗ ಹಾತಿದ್ರಿ ಅನ್ನೋದು ಮುಂದೆ ಅಟ್ಟಕ್ಕೆ ಬಿಟ್ಟಿಲ್ಲ ಅವರು. ಚರ್ಚ್ ಹೇಳಿದ್ರು, ನೀವು ಮಾಡೋದೇನು, ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ಗೆ ಏನ್ ಅನ್ಯಾಯ ಮಾಡಿರಿ ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳ್ಯಾರ. ಅದನ್ನ ಸುಮ್ಮನೆ ತಿರುಚಿ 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 ಹೇಳ ನೋಡ್ರಿ, ಅದನ್ನ ನೋಡ್ರಿ, ಅದರಲ್ಲಿ ಯಾವ ಇದನ್ನು ಕೂಡ ಅಲ್ಲಿ ಇಲ್ಲ. ಬಹಳ ಸ್ಪಷ್ಟವಾಗಿ ನಾನು ನನಗೆ ಗೊತ್ತಿದ್ದಾಗ ಹೇಳಿದಾಗೆ ಅದನ್ನಿಲ್ಲ. ಇದನ್ನೊಂದು ಕಾಂಗ್ರೆಸ್ಸಿನವರು ಯಾವುದು ನಡಿಲಿಲ್ಲಲ್ಲ, ಪಾರ್ಲಿಮೆಂಟ್ ಅಲ್ಲಿ ಬಂದ್ ಮಾಡಿಸಿದ್ರು, ಅಲ್ಲಿನೂ ನಡಿಲಿಲ್ಲ. ಎಲ್ಲನೂ ಮಾಡಿ ಅಪವಾದ ಏನು ಮೋದಿಯವ್ರ ಮೇಲೆ, ಮತ್ತೊಬ್ಬರ ಮೇಲೆ, ಸರ್ಕಾರದ ಮೇಲೆ ಗೂಬೆ ಕುಂದಿರ್ಸಿ ಅವ್ರು ಮಾಡ್ತಕ್ಕಂಥ ಹೀಯ ಕೃತಿ ಇವತ್ತಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಲಿ ನಾನೇ ಅದನ್ನು ಬಿಚ್ಚಿಡ್ತೀನಿ ಎಲ್ಲರೂ. ಅವರು ಇಷ್ಟೊಂದು ಇಷ್ಟ ಇಂಥ ಜನ ನಾನು ಜೀವನಾಗ ನಾವು ನೋಡ್ಲಿಲ್ಲ. ಅದಕ್ಕಾಗಿನೇ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಬರೋದಿಲ್ಲ ಅಂತ ಹೇಳಿ ನಮ್ಮ ದಲಿತರಿಗೆ 2004ರಲ್ಲಿ ಹೇಳಿ ನಾನು ಬಿಜೆಪಿ ಸೇರ್ಕೊಂಡಿರೋದು.
ಸರ್,
ಆ ಸೀನಿಯರ್
ನನ್ನ
ಅಲ್ಲ ಸರ್, ಈಗ ಅವರು ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಅಂದಿರೋದು, ಅದು ಬಹಳ.
ಪಾರ್ಲಿಮೆಂಟ್ ಮೆಂಬರ್ ಸಾರಂಗಿ ಅವರು
ಯಾವದ್ರಿ
ಈಗ ಅಂಬೇಡ್ಕರ್ ಹೆಸರು ತಗೊಳ್ಳೋದು ಫ್ಯಾಷನ್ ಆಗಿದೆ ಇವರಿಗೆ ಅಂತ.
ಅದು? ಯಾರಿಗೆ ಅಂದ್ರೆ ಕಾಂಗ್ರೆಸ್ನವ್ರಿಗೆ. ಬ್ಯಾರೆದವ್ರು ಯಾರು ತಗೋತಾರ ಅಂಬೇಡ್ಕರ್ ಹೆಸರು ಹೇಳ್ರಿ?
ಇದ್ದಾಗ ಏನೂ ಮಾಡಿಲ್ಲ
ತಪ್ಪೇನಿದೆ ಸರ್?
ಅವ್ರಿಗಿದ್ದಾಗೆ.
ಅಂದ್ರೆ ಅದು ಅಂಬೇಡ್ಕರ್ ಹೆಸರು ಫ್ಯಾಷನ್ ಅಲ್ಲ ಅಂತ ಅಂದಾರ
ಕಾಂಗ್ರೆಸ್ನವರು ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋದ್ರಲ್ಲಿ ತಪ್ಪೇನಿದೆ?
ಅಲ್ಲಿ ಏನು ಏನು ಇನ್ನೇನು.
ಅಲ್ರಿ, ನಾಚಿಕೆ ಪಡ್ಬೇಕ್ರಿ ಅವರು. ಏನ್ ಮಾಡ್ಯಾರ ಅವರು? ಏನ್ ಮಾಡ್ಯಾರ ದಲಿತರಿಗೆ? ಏನ್ ಮಾಡ್ಯಾರ? ಬಾಬಾ ಸಾಹೇಬ್ರಿಗೆ ಮಣ್ಣಾಗಿ ಇಡ್ಲಕ್ಕ 6 ಫೂಟಿನ ಜಾಗ ಕೊಟ್ಟಿಲ್ಲ. ಮಜಾ ಏನ ಅದನ್ನ ಹೇಳಕ್ ನಾ ಹೇಳ್ತೀನಿ, ಒಂದ್ ಜರ ಟೈಮ್ ಬರ್ಲಿ ಅದನ್ನ.
ಸರ್. ಅದನ್ನ ಅವ್ರು ಕಾಂಗ್ರೆಸ್ನವ್ರು ಮಾಡಿರೋದಲ್ಲ ಸರ್, ಈಗ ಬಂದಿರೋ ವಿಚಾರ ಅಮಿತ್ ಶಾ ಅವ್ರದ್ದು ಅಷ್ಟೇ.
ಹಾ ನೋಡ್ರಿ, ಅಲ್ಲ ರೀ, ಅವ್ರು ಕೇಳಿದ್ರ ಅಂತ ನಾ ಹೇಳಿದ್ ಮರ, ಅದರಲ್ಲಿ ಏನೂ ಇಲ್ಲ, ಹುರುಳ.
ಕಾಂಗ್ರೆಸ್ನವ್ರು ಏನ್ ಮಾಡಿದ್ದಾರೆ ಬಿಟ್ಟಿರೋ ಸರ್.
ಇದನ್ನೆಲ್ಲ ತಿರುಚಿ ಒಂದು ಕೆಟ್ಟ ಹೆಸರ ನಮ್ಮ ಸರ್ಕಾರಕ್ಕೆ ತರಬೇಕು ಅನ್ನತಕ್ಕಂಥ ಇದು ಪ್ರಯಾಸದಿಂದ ಇದು ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂಥ ಇದು ಒಂದು ಕೆಲಸ ಅಷ್ಟೇ. ಇನ್ನು ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋದಿಲ್ಲ ನಾವು.
ಅಮಿತ್ ಶಾ ಅವ್ರ ಸರ್ ಕೊನೆ ಅಮಿತ್ ಬೇಡ ಅಂತ ಹೇಳಿ
ಅಯ್ಯೋ ರಾಮ, ಯಾರು ಹೇಳ್ದವ್ರು ಅದನ್ನ?
ಸರ್, ಅವ್ರ ಸಮರ್ಥನೆ.
ಏ ಮಾರಾಯರ, ಕೈ ಮುಗಿತೀನಿ, ನೀವು ಬಹಳ ಜಾಸ್ತಿ ಇಲ್ಲಿ ಕೇಳ್ಬೇಡ್ರಿ.
ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನ 100ಕ್ಕೆ 100 ನಾನು ಮಾಡ್ಕೋತೀನಿ.
ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನ 100ಕ್ಕೆ 100 ನಾನು ಮಾಡ್ಕೋತೀನಿ.
ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನ 100ಕ್ಕೆ 100 ನಾನು ಮಾಡ್ಕೋತೀನಿ.
ನನಗೆ ಗೊತ್ತಿದೆ ಅಲ್ಲಿ ಏನಾಗ್ಯದ ಅನ್ನೋದು. ಆದ್ರೆ ಇವ್ರು ತಿರ್ಚಿದ್ದು ನನಗೆ ಗೊತ್ತದ, ಯಾರ ಮನ್ಯಾಗ ಹೋಗಿ ಅದನ್ನ ತಿರ್ಚಾರ ಅನ್ನೋದು ಗೊತ್ತದ.
ಅವರು ಸರಿಯಾಗಿ ಹೇಳಿದ್ದಾರೆ ಅಮಿತ್ ಶಾ ಅವರು.
ಯಾರು? ಅಮಿತ್ ಶಾ ಅವರು ಸರಿಯಾಗಿ ಹೇಳಿದ್ದನ್ನ ಅರ್ಥ ಮಾಡ್ಕೊರಿ. ಹೇಳಿದ್ರ ಜೊತೆಗೆ ಬಾಬಾ ಸಾಹೇಬ್ರಿಗೆ ಏನ್ ಮಾಡ್ಯಾರ ಅಂತಕ್ಕಂಥ ಪ್ರಶ್ನೆನೂ ಕೂಡ ಕೇಳ್ಯಾರ. ಅದನ್ನ ನೀವು ಹೇಳಂಗಿಲ್ಲ. ಬರೇ ನೀವ್ ಏನ್ ಹೇಳಿದ್ರಿ, ದಲಿತರು ದಲಿತರು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಹೇಳಿದ್ರ ಅವ ಹಿಂಗಂದ್ರಿ ಇವ ಹಿಂಗಂದ ಅಮಿತ್ ಶಾ ಅಂತ ಹೇಳ್ತಾರೆ. ಆದ್ರೆ ನೀವು ಮಾಡಿದ್ದೇನು ಅನ್ನೋದು ಒಬ್ರು ನೀವು ಕೇಳಂಗಿಲ್ಲ. ನೀವು ಮಾಡಿದ್ದೇನು ಅಂತ ಕೇಳ್ಯಾರ ಅವರು. ನೀವು ಬಾಬಾ ಸಾಹೇಬ್ರು ಮಾಡಿದ್ದೇನು ಮತ್ತೆ ಏನ್ ಹಾದಿಗೆ ಅವರು ಮಣ್ಣು ಸತ್ತಾಕರ ಹುಗುಳಕ್ಕೆ ನಮ್ಗೆ ಜಾಗ ಕೊಟ್ರ, ತಾವು ತಮ್ಮ ಮನ್ಯಾಗ ಸತ್ರ 300-300 ಎಕರೆ ಜಮೀನುಗಳು ಇಟ್ಕೊಂಡಾರ. ಇವ್ರು ಸತ್ರ 6 ಫೂಟ್ ಜಾಗ ಸಿಕ್ಬಿಡ್ಲಕ್ಕ ಆಗಲಿಲ್ಲ ಇವ್ರಿಗೆ.
ಅದಕ್ಕೆ ಅವ್ರ
ನಾಚಿಕೆ ಬರ್ತಿತ್ತ ಜಾಗ ಕೊಡಾಕ.
ಕುಟುಂಬಸ್ಥರ ಸಹಮತ ಇರ್ಲಿಲ್ಲ, ಅಂಬೇಡ್ಕರ್ ಆಶಯ ಆಗಿತ್ತು ದೆಹಲಿಯಲ್ಲಿ ಬೇಡ ಅಂತ ಹೇಳಿ.
ಅಯ್ಯೋ ರಾಮ, ಯಾರು ಹೇಳ್ದವ್ರಲ್ಲ.
ಸರ್, ಅವ್ರ
ಏ ಮಾರಾಯರ, ಕೈ ಮುಗಿತೀನಿ, ನೀವು ಬಹಳ ಜಾಸ್ತಿ ಇಲ್ಲಿ ಕೇಳ್ಬೇಡ್ರಿ.
ದೆಹಲಿಯಲ್ಲಿ ಬೇಡ ಅಂತ ಹೇಳಿ.
ಅಯ್ಯೋ ರಾಮ, ಯಾರು ಹೇಳ್ದವ್ರಲ್ಲ.
ಸರ್, ಅವ್ರ
ಏ ಮಾರಾಯರ, ಕೈ ಮುಗಿತೀನಿ, ನೀವು ಬಹಳ ಜಾಸ್ತಿ ಇಲ್ಲಿ ಕೇಳ್ಬೇಡ್ರಿ, ನಮಗ್ ನೋವಾಗ್ತದ ಬಹಳ.
ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಅಧಿಕಾರದಲ್ಲಿ ಬಂದಂತಹ ರಮೇಶ್ ಜಿಗಜಿಣಗಿ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ.
ಅಯ್ಯ, ನನ್ನ ರಾಜೀನಾಮೆ ಕೇಳೋ ತಾಕತ್ ಯಾವ್ರಿಗೂ ಇಲ್ಲ. ದಯವಿಟ್ಟು ಅದನ್ನು ಮಾತಾಡ್ಲಕ್ ಹೋಗ್ಬೇಡ್ರಿ. ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡಬೇಕು? ನನಗೇನು ಹೋಟ್ ಹಾಕ್ಯಾರ ಇವ್ರು? ನಮಗೆ ನೋವಾಗ್ತದ ಬಹಳ.
ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಅಧಿಕಾರದಲ್ಲಿ ಬಂದಂತಹ ರಮೇಶ್ ಜಿಗಜಿಣಗಿ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ.
ಅಯ್ಯ, ನನ್ನ ರಾಜೀನಾಮೆ ಕೇಳೋ ತಾಕತ್ ಯಾವ್ರಿಗೂ ಇಲ್ಲ. ದಯವಿಟ್ಟು ಅದನ್ನು ಮಾತಾಡ್ಲಕ್ ಹೋಗ್ಬೇಡ್ರಿ. ರಾಜೀನಾಮೆ ಅದಕ್ಕೆ ರಾಜೀನಾಮೆ ಕೊಡಬೇಕು? ನನಗೇನು ಹೋಟ್ ಹಾಕ್ಯಾರ ಇವ್ರು? ನನ್ನ ಸನಿಹಕ್ಕೆ ಬರೋದು ಬೇಡ, ಯಾರು ಸುಮ್ಮನೆ ಸುಮ್ಮನೆ ದಯವಿಟ್ಟು ಸಾಕಿನ.
ಸರ್, ಈ ಹಿಂದೆ ನಿಮ್ ಪಕ್ಷದ ಸಂಸದರು ನಮ್ಮ ರಾಜ್ಯದವರು ಸಂವಿಧಾನ ತಿದ್ದುಪಡಿಗಾಗಿ ನಾವು ಕೇಂದ್ರದ ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಹೇಳಿ ಹೇಳಿದ್ರು.
ಹಾ,
ಅದು ಒಂದಷ್ಟು ವಿವಾದ ಆಯ್ತು. ಅಲ್ಲ ಅಲ್ಲ, ಒಂದೇ ಮುಗಿಸ್ಬಿಡ್ತೀನಿ.
ಅಲ್ಲಪ್ಪ, ಅಲ್ಲಲ್ಲ, ನಿಮ್ಮ ಜಿಲ್ಲೆನವರೇ, ನಿಮ್ಮ ಪಕ್ಕದ ಜಿಲ್ಲೆ, ಮತ್ತೆ ಅವ್ರಿಗೆ ಟಿಕೆಟು ಕೊಟ್ಟಿಲ್ಲಲ್ಲಪ್ಪ, ಬಿಟ್ಬಿಟ್ರಲ್ಲ, ಬೇಡ ಹೋಗಿ ನೀ ಆ ಕಡೆ ಅಂತ.
ಹಾ, ಅದೇ ಅದೇ ಅದು ಸಾಕಷ್ಟು ತಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆದ ಬಳಿಕ ಅವ್ರಿಗೆ ಟಿಕೆಟೇ ಕೊಟ್ಟಿಲ್ಲ.
ಹೌದು,
ಈಗ ಈ ಅಮಿತ್ ಶಾ ಅವರು ಈ ಹೇಳಿಕೆ ಅದು ತಿರ್ಚಿದರೋ ಅಥವಾ ಇದು ಅನ್ನೋದು ನಿಮ್ಗೂ ಗೊತ್ತು, ದೇಶಕ್ಕೆ ಗೊತ್ತಾಗಿದೆ. ಇದು ಮುಂದೆ ಪಕ್ಷದ ಮೇಲೆ ಎಫೆಕ್ಟ್ ಆಗುತ್ತಾ?
ಯಾವ ಕಾರಣಕ್ಕೂ ಅದು ಪಕ್ಷದ ಮೇಲೆ ಅಫೆಕ್ಟ್ ಆಗೋದಿಲ್ಲ, ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ.
ಅಲ್ಲ, ಆ ಕಾರಣಕ್ಕಾಗಿ ಬಿಜೆಪಿಯಲ್ಲಿ ಒಂದು ನಡಕ ಶುರುವಾಗಿದೆ, ಎಲ್ಲರೂ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ. ಈ ದೇಶದ ಆ ಕ್ಷಣಕ್ಕೆ ನಿಮ್ಮ
ಅಲ್ಲ ರೀ, ಅಲ್ಲ ಅಲ್ಲ ರೀ, ನೋಡ್ರಿ ನೋಡ್ರಿ ಸಾವಿರ ಕೈ ಮುಗಿತೀನಿ, ಇಷ್ಟೊಂದು ಅನ್ಯಾಯ ಮಾಡಿ ನಮ್ಮ ಜನಾಂಗದ ಅನ್ಯಾಯ ಮಾಡಿದ ಮೇಲೆ ಇದು ಅನ್ಯಾಯ ಹೌದಲ್ಲಿ ಇವ್ರು ಮಾಡೋದು ಇಷ್ಟು ವರ್ಷ, 60 ವರ್ಷ?
ದೇಶದ ಅಧ್ಯಕ್ಷರು ಸಹ ಪ್ರೆಸ್ ಮೀಟ್ ಮಾಡಿದ್ರು.
ಹಾ, ಹೇಳ್ರಿ, ನೀವೇ ಹೇಳ್ರಿ ನೋಡೋಣ.
ಕಾಂಗ್ರೆಸ್ ಅವರು ಅನ್ಯಾಯ ಮಾಡಿದ್ರಂತ ಹೇಳಿ ಪ್ರಶ್ನೆ ಅದು ಬಂದಿಲ್ಲ. ಅದು ನೀವು ಹೇಳ್ತಾ ಇದ್ದೀರಿ, ನೀವು ಪ್ರತಿಯೊಂದಕ್ಕೂ ಸ್ಪಷ್ಟೀಕರಣ ಕೊಡ್ತೀರಿ, ಆ ಮಾತು ಬೇರೆ. ಆದ್ರೆ ಅಂಬೇಡ್ಕರ್ ಫ್ಯಾಷನ್ ಅನ್ನೋದು ಸ್ವಲ್ಪ ಅದು ಎಲ್ಲೋ ಮುರುಸು ಇರಿಸು ಅಂತಂದ್ರಲ್ಲ.
ನೋಡ್ರಿ, ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಸಂಪೂರ್ಣ ಗೌರವ ಇದೆ. ಅಂಬೇಡ್ಕರ್ ಸಾಹೇಬರಿಗೆ ಹಿಂದೆ ದರಿದ್ರ ಕಾಂಗ್ರೆಸ್ನವರು ಮಾಡದೇ ಇರ್ತಕ್ಕಂಥ ಎಲ್ಲಾ ಕೆಲಸಗಳನ್ನ ನಾವು ಮಾಡಿದೆವು. ನನ್ನ ಮನೆ ಮುಂದೆ ಡೆಲ್ಲಿನಲ್ಲಿ ನನ್ನ ಮನೆ ಮುಂದೆ 300 ಕೋಟಿ ರೂಪಾಯಿಯನ್ನು ಕೊಟ್ಟು ಒಂದು ಇದು ಮಾಡಿದ್ದಾರೆ ಎಕ್ಸಿಬಿಷನ್ ಸಲುವಾಗಿ. ಇವೆಲ್ಲ ನೋಡ್ರಿ, ಇವ್ರಿಗೇನ್ ಧಾಡಾಗಿತ್ತು 60 ವರ್ಷ ಅಂಬೇಡ್ಕರ್ ಹೆಸರ ಮೇಲೆ ಮಾಡ್ಲಿಲ್ಲ. ಅಂಬೇಡ್ಕರ್ ಹತ್ರ ಫೈಲ್ ಕಳೆದ್ರೆ ಎಲ್ಲ ನಾಲಾಯಕರು ಬರ್ತಾರ ಅಂತಕ್ಕಂಥ ಜವಾಹರ್ಲಾಲ್ ನೆಹರು ಹೇಳು. ಇವ್ರಿಗೆಲ್ಲ ಪ್ರಮೋಷನ್ ಕೊಟ್ರ ನಾಲಾಯಕರಿಗೆಲ್ಲ ಬಂದ್ ಬಿಡ್ತಾರೆ ಇಲ್ಲಿ ಅಂತಕ್ಕಂಥ ಮಾತು ಜವಾಹರ್ಲಾಲ್ ಅವ್ರು ನೆಹರು ಅವ್ರು ಹೇಳುದು. ಮತ್ತೆ ಅಲ್ಲಪ್ಪ, ಈಗ ಅವ್ರು ಹೇಳಿದ್ರ ರಾಮನಗೌಡರು, ನೀವು ಆ ನೋಟ್ ಬಿಡುಗಡೆ ಮಾಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿದ್ರಲ್ಲ ಪತ್ರ, ಬಿಡು ಗಂಡಸರಿದ್ದು ಬಿಡುಗಡೆ ಮಾಡತ್ ಹೇಳ್ರಿ. ನೀವು ಅದನ್ನ ಎಲ್ಲ ಮುಚ್ಚಿಟ್ಕೊಳ್ಳೋದು ಬ್ಯಾಡ್ರಿ, ಬಿಡ್ರಿ, ಸಾಕು, ನಮಸ್ಕಾರ.
ಮೀಸಲಾತಿ ಕೊಟ್ಟದ್ರ ಬಗ್ಗೆ ಸಹಿತ ವಿಷಾದ ವ್ಯಕ್ತಪಡಿಸ್ಯಾರ ಅವರು.
ಅದನ್ನೇ ವಿಷಾದ ವ್ಯಕ್ತ ಮಾಡ್ಯಾರ, ಕೊಡಬಾರ್ದು ಅಂತ ಹೇಳಿ. ಅಂತದೆಲ್ಲ ಬಿಟ್ಟು ಹುಚ್ಚು ನಮ್ ಜನಾಂಗದವರು ಅವ್ರ ಮಾತು ಕೇಳ್ಕೊಂಡು ಈ ರೀತಿ ಮಾಡ್ತಾರ. ನಡೀರಿ, ಸಾಕು, ನಮಸ್ಕಾರ ಎಲ್ಲ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.